ವರದಿ Prashant S Nagnuri.
Public network TV Karnataka.
ಮತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ಇವತ್ತು ವಕೀಲರ ದಿನಾಚರಣೆಯನ್ನು ಆಚರಣೆ ಆಗುವ ಮುಖಾಂತರ ಇವತ್ತು ಅವರು ತೆಗೆದುಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿನವರೆಗೆ ಸುಸಜ್ಜಿತವಾಗಿ 1961ರಲ್ಲಿ ಜಾರಿಗೆ ಬಂದಂಥ ಕಾನೂನು ವಕೀಲರ ಕಾನೂನು. ಆ ಕಾನೂನಿನಲ್ಲಿ ಎಲ್ಲರೂ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಬೇಕು, ಸಮಾಜ ಸುಧಾರಕರಾಗಬೇಕಂತಕ್ಕಂಥ ನಿಟ್ಟಿನಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ವಕೀಲರ ಜನ್ಮದಿನವನ್ನಾಗಿ ಆಚರಿಸ್ಕೊತಾ ಬಂದಿದ್ದಾರೆ. ಸಮಾಜದ ಏಳಿಗೆ ವಕೀಲರ ಏಳಿಗೆ ಆಗಬೇಕು. ಪ್ರತಿಯೊಂದು ಕಾನೂನು ಚೌಕಟ್ಟಿನಲ್ಲಿ ಸಾಮಾನ್ಯ ಜನರಿಗೆ ಇವತ್ತು ಕಾನೂನು ತಿಳುವಳಿಕೆಯನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತ ಕಡು ಬಡವರಿಗೆ ಅಥವಾ ನೊಂದವರಿಗೆ ಇವತ್ತ ಯಾವುದೇ ರೀತಿಯ ಸರ್ಕಾರದ ಹೊಸ ಹೊಸ ಕಾನೂನಿನ ಅಡಿಯಲ್ಲಿ BNS ಇರ್ಬೋದು, ಮತ್ತೊಂದು ಇರ್ಬೋದು, ಇವತ್ತು ಹಲವಾರು ಕಾನೂನುಗಳು ತಿದ್ದುಪಡಿ ಆಗ್ತಾ ಇದೆ. ಈ ಎಲ್ಲ ಕಾನೂನಿನ ತಿಳುವಳಿಕೆಯನ್ನು ಸಮಾಜದ ಒಳ್ಳೆಯ ಸುಧಾರಣೆ ಮಾಡುವುದರ ಜೊತೆಗೆ ವಕೀಲರ ಪಾತ್ರ ಬಹಳ ಮಹತ್ವವಿದೆ. ಅದರ ಜೊತೆಗೆ ಜೊತೆಗೆ ಇವತ್ತು ಹೊಸ ಹೊಸ ಇವತ್ತು ಪಾರ್ಲಿಮೆಂಟ್ನಲ್ಲಿ ಸದಸ್ಯರಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು ಅಥವಾ ರಾಷ್ಟ್ರಪತಿಗಳಾಗಿರ್ಬೋದು, ಹಲವಾರು ಇವತ್ತು ವಕೀಲರಾಗಿ ಸೇವೆಯನ್ನು ರಾಜಕೀಯವಾಗಿ ಸಾಮಾಜಿಕವಾಗಿ ಮುನ್ನಡೆಯನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಇವತ್ತು ಈ ಕಾರ್ಯಕ್ರಮ ಕೂಡ ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ವಕೀಲರು ಎಲ್ಲ ಬಂಧುಗಳು ಇವತ್ತ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಿ.
ಸರ್, ಇವತ್ತು ವಕೀಲರ ದಿನಾಚರಣೆಯಿಂದ ತಮಗೆ ಒಂದು ಮಹತ್ವವಾದ ಒಂದು ಕೆಲಸವನ್ನು ಜಯ ಮೃತ್ಯುಂಜಯ ಅಜ್ಜಾರ ತಮಗೆ ಒಪ್ಪಿಸಿದಾರು. ಅದು ಯಾವ ಕೆಲಸ, ತಮ್ಮ ಕಾರ್ಯ ಹೇಗೆ ಮಾಡ್ತೀರಿ ಅಂತ ಹೇಳಿ.
ಪ್ರಥಮ ಜಗದ್ಗುರು ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಇವರು ನನ್ನ ಕಾರ್ಯಶೈಲಿಯನ್ನು ಕಂಡು ಹಾಗೂ ಇವತ್ತು ಪಂಚಮಶಾಲಿ ಸಮುದಾಯಕ್ಕೆ 2A ಹೋರಾಟವನ್ನು ಮಾಡ್ತಕ್ಕಂಥ ಪ್ರಥಮ ಜಗದ್ಗುರು ಪಂಚಮ ಸ್ವಾಮಿಗಳು ಇವತ್ತ ಹೆಚ್ಚಿನ ಜವಾಬ್ದಾರಿ ಅಂತಂದ್ರೆ ನನಗೆ ಕಾರ್ಯರೂಪಗಳು ಬಹಳ ಇರೋದರಿಂದ ಕೂಡ ಇವತ್ತು ನೀನು ಸಮಾಜದ ಕಾರ್ಯವನ್ನು ಮಾಡಬೇಕು ಹಾಗೂ ಈ ವಕೀಲರ ಸಂಘದ ಹುಕ್ಕೇರಿ ತಾಲೂಕಾ ವಕೀಲರ ಸಂಘದ ಕಾನೂನು ಪ್ರಕೋಷ್ಠಿಯ ಕಾರ್ಯಾಧ್ಯಕ್ಷರನ್ನಾಗಿ ಇವತ್ತು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತ ಯಾಕೆ ಈ ಸ್ಥಾನವನ್ನು ನನಗೆ ಪೂಜ್ಯರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅದು ನಾನು ಇವತ್ತ ವಕೀಲರ ದಿನಾಚರಣೆ ದಿವಸ ಈ ಕಾರ್ಯವನ್ನು ನನಗೆ ಒದಗಿಸಿದಾರೆ. ಈ ಕಾರ್ಯವನ್ನು ನಾನು ಸಮಸ್ತ ಹುಕ್ಕೇರಿ ವಕೀಲರ ಬಂಧುಗಳ ಪರವಾಗಿ ಹಾಗೂ ಈ ಹುಕ್ಕೇರಿ ತಾಲೂಕಿನ ಪಂಚಮಶಾಲಿ ಸಮುದಾಯದವನ್ನ ಒಕ್ಕಟ್ಟಿನಿಂದ ಗೂಡಿಸಿ ಇವತ್ತು ಬರ್ತಕ್ಕಂಥ 2A ಹೋರಾಟದಲ್ಲಿ ನಾಳೆ ಡಿಶ್ ಅಂತಕ್ಕಂಥ ಪೂಜ್ಯರು ನನಗೇನು ಆಶೀರ್ವಾದ ಮಾಡಿದಾರ, ಆ ಮಾರ್ಗದರ್ಶನವನ್ನು ಮಾಡಿದಾರ, ಆ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿ ಈ ಪಂಚಮಶಾಲಿ ಸಮುದಾಯಕ್ಕೆ 2A ನಮಗೆ ಸಿಗಬೇಕಂತಕ್ಕಂಥ ಹೋರಾಟದಲ್ಲಿ ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಇಡೀ ನಮ್ಮ ಸಮುದಾಯ ಹುಕ್ಕೇರಿ ತಾಲೂಕಿನಿರ್ಬೋದು, ರಾಜ್ಯದಿರ್ಬೋದು, ಪ್ರತಿಯೊಂದು ಸಮುದಾಯ ಬಸವಣ್ಣ 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥ ಎಲ್ಲರೂ ನಮ್ಮವರು. ಯಾವುದೇ ಕುಲ ಬಾಂಧವನ್ನ ನೋಡದೆ 12ನೇ ಶತಮಾನದಲ್ಲಿ ಇವತ್ತು ಬಸವಣ್ಣ ನಮ್ಮನ್ನೆಲ್ಲರನ್ನೂ ಒಗ್ಗಟ್ಟುಗೂಡಿಸಿದಾನೆ. ಅದರಲ್ಲಿ 102 ಒಳಪಂಗಡಗಳದಾವ. ಅವೆಲ್ಲ 102 ಒಳಪಂಗಡಗಳನ್ನ ಒಳಗೊಂಡು ಇವತ್ತು ಯಾರಿಗೆ ನಾವು ಸಮುದಾಯದಲ್ಲಿ ಯಾವುದೇ ಸಮುದಾಯಕ್ಕೆ ನಾವು ಮೀಸಲಾತಿ ಕೊಟ್ಟರು ಅದನ್ನೇ ನಾವು ಕಸ್ಕೋತಾ ಇಲ್ಲ. ನಮಗೆ ನಿಜವಾಗಿ ಸಿಗಬೇಕಂತ ನಮ್ಮ ಇವತ್ತ ನಮ್ಮ ಬರುವಂತ ದಿನಮಾನಗಳಲ್ಲಿ ನಮ್ಮ ಮಕ್ಕಳಿರ್ಬೋದು ಅಥವಾ ನಮ್ಮ ಸಹೋದರರಿರ್ಬೋದು, ಸಹೋದರಿ ಇರ್ಬೋದು, ಎಜುಕೇಶನ್ದಲ್ಲಿ ಇವತ್ತು ಕೊರತೆ ಆಗ್ತಾ ಇದೆ, ನೌಕರಿಯಲ್ಲಿ ಕೊರತೆ ಆಗ್ತಾ ಇದೆ. ಇವತ್ತು ಪ್ರತಿಯೊಂದು ಹಂತದಲ್ಲಿ ನಮಗೆ ಮೀಸಲಾತಿ ತೊಂದರೆ ಆಗ್ತಾ ಇದೆ. ಆ ತೊಂದರೆಯನ್ನು ಅವರವ್ರ ಸಮಾಜಕ್ಕೆ ಯಾವ ರೀತಿ ಮೀಸಲಾತಿಯನ್ನು ಕೊಟ್ಟಿದ್ದೀರಿ ಅಂತ ಮೀಸಲಾತಿ 2A ಮೀಸಲಾತಿ ನಮ್ಮೆಲ್ಲ ಪಂಚಮಶಾಲಿ ಸಮುದಾಯಕ್ಕೂ ಕೊಡಬೇಕಂತಕ್ಕಂಥ ಹೋರಾಟವನ್ನ ನಾವೆಲ್ಲರೂ ಒಕ್ಕಟ್ಟಿನಿಂದ ಮಾಡ್ತಾ ಇದ್ದೇವೆ. ಅದಕ್ಕೆ ಸಮಾಜ ಸ್ಪಂದಿಸ್ತಾ ಇದೆ. ಆ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನನ್ನನ್ನ ಈ ಕಾನೂನು ಪ್ರಕೋಷ್ಠಿಯ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಪೂಜ್ಯರಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಸಮಾಜದ ಬಂದವರಿಗೂ ಕೂಡ ಅನಂತ ನಮನಗಳನ್ನ ಈ ಕಾರ್ಯಕ್ರಮದ ವತಿಯಿಂದ ಸಲ್ಲಿಸ್ತೀನಿ.
ಸರ್, ಬರುವ ಚಳಿಗಾಲ
ಇಡೀ ರಾಜ್ಯ ತುಂಬಾ ಸುಮಾರು 5ರಿಂದ 10 ಲಕ್ಷ ಜನವನ್ನ ಸೇರಿಸಬೇಕಂತ ವಿಚಾರವನ್ನು ಇಟ್ಕೊಂಡಾರ. ಅದರ ಜೊತೆಗೆ ವಿಶೇಷವಾಗಿ ನಾವು ರೈತಾಪಿ ವರ್ಗದವರು ಇರೋದ್ರಿಂದ ಟ್ರ್ಯಾಕ್ಟರ್ ರ್ಯಾಲಿಯ ಮುಖಾಂತರ, ಅಂದ್ರೆ ಇವತ್ತು ಟ್ರ್ಯಾಕ್ಟರ್ ಮುಖಾಂತರ ನಾವು ಮೆರವಣಿಗೆಯನ್ನು ಮಾಡಿಕೊಂಡು ಒಂದು ಮುತ್ತಿಗೆಯನ್ನು ಹಾಕಬೇಕು. ಅವರಿಗೆ ಸರಿಯಾಗಿ ಸ್ಪಂದಿಸದಿದ್ದರೆ ಅದಕ್ಕೆ ಹೋರಾಟವನ್ನು ಕೂಡ ಮಾಡಬೇಕು. ಒಂದು ವೇಳೆ ಈ ಸಮುದಾಯಕ್ಕೆ ಏನಾದರೂ ತೊಂದರೆ ಮಾಡಿದರೆ, ಪೊಲೀಸ್ ಅಧಿಕಾರಿಗಳಿರ್ಬೋದು, ಇನ್ನುಳಿದ ಅಧಿಕಾರಿಗಳಿದ್ರು ತೊಂದರೆ ಮಾಡಿದರೆ ಆಯಾಯ ಹಂತದಲ್ಲಿ ಕೂಡ ಇವತ್ತ ಸ್ಟ್ರೈಕ್ ಅನ್ನು ಮಾಡಿ ಹೋರಾಟ ಮಾಡಬೇಕು. ನ್ಯಾಷನಲ್ ಹೈವೇಯನ್ನು ಕೂಡ ಬಂದ್ ಮಾಡುವಂತ ವಿಚಾರವನ್ನು ಕೂಡ ಇವತ್ತ ಕರೆ ಕೊಟ್ಟಿದ್ದಾರೆ.
Yes, thank you.